ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ತಿಂಡಿಗೆ ನಾನು ಬೀಟ್ರೋಟ್ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಬೀಟ್ರೋಟೆಲ್ಲ ಸಿಪ್ಪೆ ತೊಗೊಂಡು ನಾನು ತುರಿದು ಮಾಡ್ತಾಯಿಲ್ಲ, ಸಣ್ಣಗೆ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಅಂದರೆ ತುರಿದು ಮಾಡಿದ್ರೆ ಮಕ್ಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸಣ್ಣಗೆಲ್ಲ ಕಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಾನೊಂದು ಕುಕ್ಕರ್ನಲ್ಲೇ ಮಾಡ್ತಾಯಿದ್ದೀನಿ, ಬೇಗನೆ ಆಗುತ್ತೆ ಅಂತೇಳಿ. ನಂಗೆ ಬೆಳಗ್ಗೆ ಹೊತ್ತು ಟೈಮು ಬೇಗ ಟಿಫನ್ ಆಗಬೇಕಲ್ಲ, ಒಂದು 10 ನಿಮಿಷ ಲೇಟಾಗಿದ್ರೂ ಟಿಫನ್ ಆಗಿರಲ್ಲ, ಟೈಮ್ ಆಗೋಗುತ್ತೆ ಬಾನಿಗೆ ಕಾಲೇಜ್ಗೆ ಹೋಗೋದಕ್ಕೆ. ಅದಕ್ಕೋಸ್ಕರ ನಾನು ಆದಷ್ಟು ಬೆಳಗ್ಗೆ ಟೈಮು ಕುಕ್ಕರಲ್ಲೇ ಜಾಸ್ತಿ ಅಡುಗೆಗಳ್ನ ಮಾಡೋದು. ಒಗ್ಗರಣೆ ಮಾಡಿಕೊಂಡು ಬೀಟ್ರೋಟೆಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ತುಂಬ ಸಿಂಪಲ್ ಈಸಿಯಾಗಿ ನಾನು ಈ ಬೀಟ್ರೋಟ್ ಪಲ್ಯ ಮಾಡೋದು. ಸಾಂಬಾರು ಪೌಡ್ರ್ ಹಾಕಿ ಟೊಮೊಟೊ ಏನೂ ಹಾಕಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರನೂ ಬೀಟ್ರೋಟ್ ಪಲ್ಯ ಮಾಡಿದ್ರೆ ಚಪಾತಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನ ರಸ ಮಾಡ್ತೀವಲ್ಲ ಅದ್ರ ಜೊತೆಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಬೀಟ್ರೋಟ್ ಪಲ್ಯ. ಬೀಟ್ರೋಟ್ ಪಲ್ಯ ಮಾಡಿದಾದಮೇಲೆ ಹಾಗೆ ಚಪಾತಿ ಮಾಡಿ ಪ್ರೀತು ಹಾಗೂ ಕೇಳ್ತಾಯಿತ್ತು, ಈ ನಡುವೆ ಜ್ಯೂಸೇ ಮಾಡ್ತಾಯಿಲ್ಲ, ಜ್ಯೂಸ್ ಮಾಡತ್ತೆ ಅಂತ ನಾಳೆಯಿಂದ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಪ್ರೀತುದು ಇವತ್ತು ರಿಸಲ್ಟ್ ಬಂತು. ಟಿಫನ್ ಎಲ್ಲ ಮಾಡಿದಾದಮೇಲೆ ಪ್ರೀತುದು ರಿಸಲ್ಟ್ ಬಂತು ನೋಡಿ ಅಂತೂ ತುಂಬಾ ಖುಷಿಯಾಯಿತು. ಲಾಸ್ಟು ಎಕ್ಸಾಮು ರಿಸಲ್ಟ್ ಬಂತು, ಇಷ್ಟು ಚೆನ್ನಾಗಿ ಪ್ರೀತು ಓದುತ್ತಲ್ಲ, ಅದೇ ನಮಗೊಂಥರ ಖುಷಿ. ಇಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗೆದೈತೆ, ಕ್ಲಾಸ್ಗೆ ಫಸ್ಟ್ ಬರುತ್ತೆ, ತುಂಬ ಚೆನ್ನಾಗಿ ಓದುತ್ತೆ. ವಿದ್ಯೆ ಅಂತೂ ಸರಸ್ವತಿ ಪ್ರೀತು ಹಿಂದೆಯೇ ಇದೆ, ಅಷ್ಟು ಚೆನ್ನಾಗಿ ಓದುತ್ತೆ. ಆಮೇಲೆ ಏನು ಬೇಕು ಅಂತ ಎಲ್ಲ ಕೇಳಿದ್ವಿ, ಐಫೋನ್ ಬೇಕು ಅಂತ ಕೇಳ್ತು. ಅಂದರೆ ಸುಮ್ಮನೆ ಕೇಳಿ ಇವಾಗ ಇದೆಯಲ್ಲ ಸಾಕು ಅಂತ ಹೇಳ್ತು. ಅಣ್ಣ ಹಾಗೆ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಸ್ವಲ್ಪ ರೇಷನ್ ಎಲ್ಲ ತೊಗೊಬರ್ಬೇಕಾಗಿತ್ತು, ಹಾಗೆಯೇ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ಪ್ರೀತನ ಕೇಳಿದ್ರೆ ಏನು ಬೇಕು ಅಂದರೆ ನನಗೇನು ಬೇಡ, ಸುಮ್ಮನೆ ಕೇಳಿದೆ, ಈಗಲೇ ಇದೆಯಲ್ಲ ಫೋನು ಬೇಡ ಅಂತ ಹೇಳ್ತು. ಏನೂ ತೆಗೆಸ್ಕೊಳ್ಳೋದು ಇಲ್ಲ ನಾವು, ಅಂದರೆ ನಾನು ಮಾರ್ಕ್ಸ್ ಚೆನ್ನಾಗಿ ತೆಗಿತೀನಿ, ನೀವೇನಾದರೂ ಕೊಡಿಸ್ರಿ ಅಂತ ಕೇಳುತ್ತೆ. ಶೂಸ್ ಕೇಳುತ್ತೆ, ಇಲ್ಲ ಅಂತಂದರೆ ಜೀನ್ಸಲ್ಲಿ ಏನಾದರೂ ಕೇಳುತ್ತೆ, ಇವೆಲ್ಲ ವಾಚು ಇಲ್ಲ ಫೋನು ಈ ಥರ ಕೇಳುತ್ತೆ. ಫೋನ್ ತೆಗೆಸ್ಕೊಂಡಿರೋದು ಆಗಲೇ ಇನ್ನೇನು ಒಂದು 2 ವರ್ಷ ಆಯ್ತಾ ಬಂತು. ಹೊಸ ಫೋನ್ ತೆಗೆಸ್ಕೊಳ್ತೀನಿ ಅಂತ ಹೇಳ್ತಾಯಿತ್ತು. ರಿಸಲ್ಟ್ ನನ್ನ ಮಾರ್ಕ್ಸ್ ಚೆನ್ನಾಗಿ ತೆಗೆದ್ರೆ ನಂಗೆ ಫೋನ್ ಕೊಡಿಸ್ರಿ ಅಂತ ಇತ್ತು. ಇವಾಗ ನೋಡಿದ್ರೆ ಫೋನ್ ಬೇಕಪ್ಪ ಅಂದರೆ ಫೋನ್ ಬೇಡ ನನಗೆ ಅಂತ ಹೇಳುತ್ತೆ. ಹಾಗೆ ಹೋಗಿ ಗಂದಿಗೆ ಅಂಗಡಿಗೆ ಹೋಗಿ ಸ್ವಲ್ಪ ಪೂಜೆ ಸಾಮಾನೆಲ್ಲ ಖಾಲಿಯಾಗಿತ್ತು, ಎಣ್ಣೆ ಮತ್ತು ಗಂಧದ ಕಡ್ಡಿ, ಧೂಪ, ಕರ್ಪೂರ ಎಲ್ಲ ಖಾಲಿಯಾಗಿತ್ತು. ಹಾಗೆ ಎಲ್ಲ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಅಲ್ಲಿಂದ ಮಾರ್ಟ್ಗೆ ಹೋದ್ವಿ, ಮರಿಯ ಮಾರ್ಟ್ಗೆ. ದಿನಸಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಹೋಗಿ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಬೇಳೆಗಳು ಅವೆಲ್ಲ ಖಾಲಿಯಾಗಿತ್ತು. ಮತ್ತು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಲಿಕ್ವಿಡು ಮತ್ತು ಸೋಪು ಎಲ್ಲ ಖಾಲಿಯಾಗಿತ್ತು. ಎಲ್ಲ ಹಾಗೆ ತೊಗೊಬಂದುಬಿಡೋಣ ಅಂತ ಹೋದ್ವಿ. ಹೋಗ್ಬಿಟ್ಟು ಎಲ್ಲ ತೊಗೊಂಡ್ವಿ. ಪ್ರೀತು ಪಾಪ ಯಾವುದೋ ಒಂದು ಚಿಪ್ಸ್ ಕೇಳ್ತು, ಅದು ಇರಲಿಲ್ಲ. ಅವ್ರನ್ನ ಕೇಳಿದ್ರೆ ನಾಳೆ ಬರುತ್ತೆ ಇವತ್ತಿಲ್ಲ ಅಂತ ಹೇಳಿದ್ರು. ನಾನೆಲ್ಲ ನೋಡಿದೆ, ಎಲ್ಲೂ ಸಿಗಿಲ್ಲ ಅದು. ಆಮೇಲೆ ಫೋನ್ ಮಾಡಿ ಕೇಳಿದೆ ಯಾವುದು ಪಾಪ ಅಂದದಕ್ಕೆ, ಆಮೇಲೆ ಪಾಪ ಹೇಳ್ತು. ಆಮೇಲೆ ಹೋಗ್ಬಿಟ್ಟು ಕೇಳ್ದದಕ್ಕೆ ಅವರು ಇಲ್ಲ ಖಾಲಿಯಾಗೈತೆ ನಾಳೆ ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಏನಾದರೂ ಬೇಕಾ, ನಮ್ಮ ಖುಷಿಗೆ ಏನಾದರೂ ಬೇಕಾ ಬೇಕಾ ಅಂತ ಕೇಳಿದ್ವಿ. ಆಮೇಲೆ ಆಯಿತು ಮಶ್ರೂಮ್ ತೊಗೊಬಾ, ನನಗೆ ಏನಾದರೂ ಮಾಡ್ಕೊಂಡು ಕೊಡಿವೆ ಅಂತ ಹೇಳ್ತು. ಅಣೆಯ ಅಷ್ಟರಲ್ಲಿ ಹೋಗ್ಬಿಟ್ಟು ಸ್ವೀಟ್ ತೊಗೊಬಂತು. ಪ್ರೀತು ಎಕ್ಸಾಮ್ ಬರೆಯೋ ತನಕ, ರಿಸಲ್ಟ್ ಬರೋ ತನಕ ಮಾತ್ರ ನನಗೆ ಅದು ಕೊಡಿಸ್ಬೇಕು, ಇದು ಕೊಡಿಸ್ಬೇಕು, ನಾನು ಪಾಸ್ ಆದರೆ, ನಾನು ಆ ಮಾರ್ಕ್ಸ್ ತೆಗೆದ್ರೆ, ಈ ಮಾರ್ಕ್ಸ್ ತೆಗೆದ್ರೆ ಅಂತ ಹೇಳುತ್ತೆ ಅಷ್ಟೇ. ರಿಸಲ್ಟ್ ಬಂದಮೇಲೆ ಏನಾನ ಕೊಡಿಸ್ತೀವಿ, ಅದು ನೋಡಿ ನಮ್ಗೆ ಖುಷಿಯಾಗಿ ಕೊಡಿಸ್ತೀವಿ ಅಂತ ಏನಾದರೂ ಹೇಳಿದ್ರೆ, ಏ ನನಗೆ ಬೇಡ, ನಾನು ಸುಮ್ಮನೆ ಹೇಳಿದ್ದಷ್ಟೇ, ಇವಾಗೆಲ್ಲ ಇದೆಯಲ್ಲ ಬೇಡ ಬೇಡ ಅನ್ನುತ್ತೆ, ಏನೂ ತೆಗೆಸ್ಕೊಳ್ಳೋದಿಲ್ಲ. ಹಾಗೂ ಎಷ್ಟು ಬಲವಂತ ಮಾಡಿದ್ವಿ ಏನಾದರೂ ತಗೋ ಪಾಪ ಅಂತ, ನನಗೇನು ಬೇಡ ನನಗೇನು ಬೇಡ, ನಾನು ಸುಮ್ಮನೆ ಕೇಳಿದ್ದಷ್ಟೇ, ನಾನು ಸುಮ್ಮನೆ ಕೇಳಿದ್ದಷ್ಟೇ ಅಂತ ಹೇಳುತ್ತೆ. ನಮಗಂತೂ ತುಂಬಾ ಖುಷಿಯಾಯಿತು. ಅಣ್ಣನೂ ಸ್ವೀಟ್ ತೊಗೊಬಂದಿದ್ರಲ್ಲ, ಆಮೇಲೆ ಬಲವಂತ ಮಾಡಿ ಇನ್ನೇನು ಬೇಕು ಹೇಳು ಹೇಳು ಅಂದದಕ್ಕೆ ಒಂದೇ ಒಂದು ಐಸ್ ಕ್ರೀಮ್ ತಂದು ಕೊಡ್ರಿ ಸಾಕು ಅಂತ ಹೇಳ್ತು. ಆಮೇಲೆ ಐಸ್ ಕ್ರೀಮ್ ತೊಗೊಂಡು, ಆಮೇಲೆ ರೇಷನ್ ಎಲ್ಲ ತೊಗೊಂಡು ಮಶ್ರೂಮ್ ತೊಗೊಬರೋಣ ಅಂತ ಹೇಳಿ ತರಕಾರಿ ಅಂಗಡಿಗೆ ಹೋಗಿ ಮಶ್ರೂಮ್ ಪಾಕೆಟ್ ತೊಗೊಂಡ್ವಿ. ಮತ್ತೆ ಫೋನ್ ಮಾಡಿದ್ವಿ ಹೇಳು ಅಂತಂದರೆ ನಮಗೊಂಥರ ನೆಮ್ಮದಿನೇ ಇರಲಿಲ್ಲ, ಏನಾದರೂ ಮಗುಗೆ ತೊಗೊಂಡೋಗಿ ಕೊಡೋಣ ಅಂತ. ಆದರೆ ಪ್ರೀತು ಬೇಡ ಬೇಡ ಅಂತಾಯಿತು. ಅಣ್ಣನೂ ತುಂಬ ಖುಷಿಪಟ್ಟರು ಅಷ್ಟೊಂದು ಮಾರ್ಕ್ಸ್ ತೆಗೆದಿರೋದಕ್ಕೆ. ಆದರೆ ಪ್ರೀತು ನನಗೇನು ಬೇಡ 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 ಅಂತ ಹೇಳ್ತು. ಬರೀ ಐಸ್ ಕ್ರೀಮ್ ಮಾತ್ರ ತೊಗೊಂಡು ಬಂದ್ವಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.